ನಮಸ್ತೆ, ನಾನಿವತ್ತು ಬೂದುಗುಂಬಳಕಾಯಿಂದು ಹಲ್ವ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅರ್ಧ ಭಾಗ ತಗೋತಾ ಇದ್ದೀನಿ. ಇವಾಗ ಪೀಸ್ ಮಾಡಿ ಒಳಗಡೆ ಬೀಜ ಮತ್ತು ಹೊರಗಡೆ ಸಿಪ್ಪೆ ಎಲ್ಲ ತೆಗ್ದಿಟ್ಟಿದ್ದೀನಿ, ತೆಗ್ದಿದೆ. ಇವಾಗ ಇದಿಷ್ಟನ್ನು ತುರ್ಕೋಬೇಕು. ಪೀಸೆಲ್ಲ ತುರ್ಕೊಂಡಿದ್ದೀನಿ. ಮತ್ತು ಒಂದು ಬೌಲ್ ಆಗೋಷ್ಟು ಬೆಲ್ಲನ ಹುಡಿ ಮಾಡಿ ಹಾಕೊಂಡಿದ್ದೀನಿ. ತುಪ್ಪ, ಏಲಕ್ಕಿ, ಒಂದು ಸ್ವಲ್ಪ ದ್ರಾಕ್ಷಿ. ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕೋತಾ ಇದ್ದೀನಿ. ಇದಕ್ಕೆ ದ್ರಾಕ್ಷಿ ಹಾಕೋಬಿಟ್ಟು ದ್ರಾಕ್ಷಿನ ಸ್ವಲ್ಪ ಹುರ್ಕೋತಾ ಇದ್ದೀನಿ. ಹುರಿದು ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ಇವಾಗ ನಾವು ತುರಿದಿಟ್ಕೊಂಡಿರೋ ಅಂಥ ಕುಂಬಳಕಾಯಿ ತುರಿನ ಹಾಕೋಣ. ನೀರು ಸಮೇತ ಹಾಕಬೇಕು. ತುಂಬಾ ನೀರು ಬಿಟ್ಕೊಂಡಿದೆ, ನೀರು ಸಮೇತನೇ ಹಾಕಿ ಕಡಿಮೆ ಉರಿಯಲ್ಲಿ ಇದನ್ನು ಹುರ್ಕೋಬೇಕು. ಎಲ್ಲಿ ತನಕ ಸುಮಾರು ಒಂದು 20 ನಿಮಿಷನಾರು ಹುರಿಬೇಕಾಗುತ್ತೆ ಇದನ್ನ ಕೈ ಬಿಡ್ದಂಗೆ. ಇಲ್ಲಿ ನೀರೆಲ್ಲ ಹಿಂಗ ತನಕನೂ ಪೂರ್ತಿ ಇದನ್ನು ಹುರಿತಾ ಇರಬೇಕು. ನೀರೆಲ್ಲ ಸ್ವಲ್ಪ ಹಿಂಗಿದೆ. ಇವಾಗ ಇದಕ್ಕೆ ನಾನು ಬೆಲ್ಲದ ಪುಡಿ ಹಾಕೋತಾ ಇದ್ದೀನಿ. ಒಂದು ಬೌಲ್ ಬೆಲ್ಲ ಫುಲ್ ಹಾಕೊಂಡಿದ್ದೀನಿ, ಬೆಲ್ಲದ ಪುಡಿನ. ಇವಾಗ ಬೆಲ್ಲ ಸ್ವಲ್ಪ ಕರಗಬೇಕು. ಕರಗದಾಗ ಮತ್ತೆ ನೀರು ಬಿಟ್ಕೊಳ್ಳುತ್ತೆ. ಆ ನೀರನ್ನು ಸ್ವಲ್ಪ ಸುಂಡಿಸ್ಬೇಕು. ಇದೆಲ್ಲ ಕಡಿಮೆ ಉರಿನಲ್ಲೇ ಇದನ್ನು ನೀಟಾಗಿ ನೀರೆಲ್ಲ ಬಾಡಬೇಕು. ಅಲ್ಲಿ ತನಕ ಇನ್ನೂ ಒಂದು ಕಾಲು ಗಂಟೆ ಇದೇ ಥರ ಆಡಬೇಕಾಗುತ್ತೆ. ಇಲ್ಲಿ ಮೀಡಿಯಮ್ ಆಗಿದೆ ಸಿಹಿ. ನೀವು ಸ್ವಲ್ಪ ಸಿಹಿ ಜಾಸ್ತಿ ಕಡಿಮೆ ಬೇಕು ಅಂತಂದರೆ ಬೆಲ್ಲದ ಪ್ರಮಾಣನ ಸ್ವಲ್ಪ ಜಾಸ್ತಿ ಕಮ್ಮಿ ಆ ರೀತಿ ಮಾಡ್ಕೋಬೋದು. ಇದು ಸಿಹಿ ಸ್ವಲ್ಪ ಮೀಡಿಯಮ್ ಆಗಿರುತ್ತೆ. ನೀರೆಲ್ಲ ಸ್ವಲ್ಪ ಬಾಡಿದೆ. ಇವಾಗ ಇದಕ್ಕೆ ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕೋತಾ ಇದ್ದೀನಿ. ಇವಾಗ ಇನ್ನೊಂದು 5 ನಿಮಿಷ ಆಡಬೇಕು. ಇದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗೋ ತನಕನೂ ಇದನ್ನು ಆಡ್ತಾ ಇರಬೇಕು. ಇವಾಗ ಇದಾಗಿದೆ. ಇದಕ್ಕೆ ಸ್ವಲ್ಪ ನಾವು ಹುರಿದಿಟ್ಕೊಂಡಿರೋಂಥ ದ್ರಾಕ್ಷಿ ಹಾಕೋಣ. ಒಂದು ಸ್ವಲ್ಪ ಏಲಕ್ಕಿ ಹಾಕೋಣ. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಬೂದುಗುಂಬಳಕಾಯಿ ಹಲ್ವ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ.